GST ಕಡಿತ ಬೆನ್ನಲ್ಲೇ ಸಿಹಿ ಸುದ್ದಿ ನೀಡೋಕೆ KMF ಈಗ ಮುಂದಾಗಿದೆ. ಸೆಪ್ಟೆಂಬರ್ 22ರಿಂದ ನಂದಿನಿ ಹಾಲಿನ ಉತ್ಪನ್ನಗಳ ದರ ಇಳಿಕೆಯಾಗುತ್ತೆ. 12%ರಿಂದ 5%ಕ್ಕೆ GST ಇಳಿಸಿತ್ತು ಕೇಂದ್ರ ಸರ್ಕಾರ. ಹೀಗಾಗಿ ಪರಿಷ್ಕೃತ ದರ ಪಟ್ಟಿಯನ್ನ KMF ಈಗ ಬಿಡುಗಡೆ ಮಾಡಿದೆ. ಯಥಾವತ್ತಾಗಿ ಹಾಲು ಮೊಸರಿನ ದರ ಮುಂದುವರಿಯುತ್ತೆ, ಅದರಲ್ಲಿ ಬದಲಾವಣೆ ಇಲ್ಲ. ಹಾಲು ಮೊಸರು ಬಿಟ್ಟು ಉಳಿದಂಥ ಉತ್ಪನ್ನಗಳ ದರ ಇಲ್ಲಿ ಇಳಿಕೆ ಆಗುತ್ತೆ. ನೋಡಿ, ಹಾಗಾದರೆ ಯಾವ್ಯಾವ ಉತ್ಪನ್ನಗಳ ದರ ಇಳಿಕೆ ಆಗುತ್ತೆ ಇಲ್ಲಿ? ನಂದಿನಿ ಉತ್ಪನ್ನ ದರಗಳು, ಉತ್ಪನ್ನ ಪ್ಯಾಕ್ ಏನಿದಾವೆ, ಹೊಸ ದರಗಳು ಮತ್ತು ಹಳೆ ದರಗಳು ಏನಿತ್ತು ಅಂತ. ನಂದಿನಿ ತುಪ್ಪ 1 ಕೆಜಿಗೆ 650 ರೂಪಾಯಿ ಇತ್ತು, ಹೊಸ ದರ 610 ರೂಪಾಯಿ, 140 ರೂಪಾಯಿ ಕಡಿಮೆ ಆಗ್ತಾ ಇದೆ. ಅಂದರೆ ಸ್ಲ್ಯಾಬ್ಗಳನ್ನು ಇಲ್ಲಿ ಕಂಪ್ಲೀಟ್ ಆಗಿ 12% ಏನು ತೆಗೆದಾಕ್ಬಿಟ್ರಲ್ಲ, ಹಾಗಾಗಿ. ಇನ್ನು ಅರ್ಧ ಕೆಜಿ ಪನ್ನೀರ್ ಇದೆ ಅಲ್ವಾ, 305 ರೂಪಾಯಿ ಹಳೆ ದರ ಇತ್ತು, ಈಗ 280 ರೂಪಾಯಿ. ಅಂದರೆ ಬೆಣ್ಣೆ ಇದು. ಜೊತೆಗೆ ಏನು ಪನ್ನೀರ್ ಇತ್ತು ಮತ್ತು ಚೀಸ್ ಇತ್ತು, 1 ಕೆಜಿಗೆ 480 ರೂಪಾಯಿ ಇತ್ತು, ಈಗ 450 ರೂಪಾಯಿ ಆಗ್ತಾ ಇದೆ. ಪನ್ನೀರು 425 ಇತ್ತು, 408 ರೂಪಾಯಿ ಇದೀಗ ಆಗ್ತಾ ಇದೆ. ಜೊತೆಗೆ ನಂದಿನಿ ಉತ್ಪನ್ನ ಏನಿದೆ ಚೀಸ್ 1 ಕೆಜಿಗೆ 480 ರೂಪಾಯಿ ಹಳೆ ದರ ಇತ್ತು, ಈಗ 450 ರೂಪಾಯಿ 22ನೇ ತಾರೀಕಿಂದ ಆಗುತ್ತೆ. ಅಂದರೆ ಸೋಮವಾರದಿಂದ ನಿಮಗೆ ಅದು ಗೊತ್ತಾಗುತ್ತೆ. ಇನ್ನು ಚೀಸ್ ಏನಿದೆ ಸಂಸ್ಕರಣೆ ಮಾಡಿದ್ದು, ಅದು 1 ಕೆಜಿಗೆ 530 ರೂಪಾಯಿ ಹಳೆ ದರ, ಹೊಸ ದರ 497 ರೂಪಾಯಿ ನಿಮಗೆ ಅದು ಕನ್ಸಿಡರ್ ಆಗುತ್ತೆ. ಇನ್ನು ಐಸ್ ಕ್ರೀಮು ವೆನಿಲಾ ಟಬ್ ಏನಿತ್ತು 1 ಲೀಟ್ರಿಗೆ 200 ರೂಪಾಯಿ ನಿಮಗೆ ಹಿಂದಿನ ಬೆಲೆ ಸಿಗ್ತಾ ಇತ್ತು, ಈಗ ಸೋಮವಾರದಿಂದ ನಿಮಗೆ 178 ರೂಪಾಯಿಗೆ ಅದು ಸಿಗುತ್ತೆ. ಅದರ ಜೊತೆಗೆ ಐಸ್ ಕ್ರೀಮು ಫ್ಯಾಮಿಲಿ ಪ್ಯಾಕ್ ಅಂತ ಏನಿರುತ್ತೆ 5 ಲೀಟ್ರಿಗೆ 645 ರೂಪಾಯಿ ಇತ್ತು, ಈಗ ಅದು 574ಕ್ಕೆ ಗ್ರಾಹಕರಿಗೆ ಸಿಗ್ತಾ ಇದೆ. ಅದರ ಜೊತೆಗೆ ಐಸ್ ಕ್ರೀಮು ಚಾಕ್ಲೇಟ್ ಸಂಡೇ ಇರುತ್ತಲ್ವ, 500 mlಗೆ 115 ರೂಪಾಯಿ ಇತ್ತು ಹಳೆ ದರ, ಈಗ ಹೊಸ ದರ 102 ರೂಪಾಯಿ ಆಗ್ತಾ ಇದೆ ಸೋಮವಾರದಿಂದ. ಜೊತೆಗೆ ಐಸ್ ಕ್ರೀಮ್ ಮ್ಯಾಂಗೋ ನ್ಯಾಚುರಲ್ 100 mlಗೆ 35 ರೂಪಾಯಿ ಹಳೆ ದರ ಇತ್ತು, ಈಗ 31 ರೂಪಾಯಿ ಆಗ್ತಾ ಇದೆ. ಅಂದರೆ 4 ರೂಪಾಯಲ್ಲಿ ಕಡಿಮೆ ಆಗ್ತಾ ಇದೆ. ಇನ್ನು ಖಾರ ಉತ್ಪನ್ನಗಳು 180 ಗ್ರಾಮ್ಗೆ 60 ರೂಪಾಯಿ ಇತ್ತು, ಈಗ ಅದು 56 ರೂಪಾಯಿಗೆ ಆಗ್ತಾ ಇದೆ. ಅಂದರೆ 4 ರೂಪಾಯಲ್ಲಿ ಕಡಿಮೆ ಆಗ್ತಾ ಇದೆ ಅನ್ನೋದು ಗೊತ್ತಾಗಿದೆ ನಮಗೆ ಖಾರ ಉತ್ಪನ್ನಗಳಿದು. ಇನ್ನು ಮಫಿನ್ಗಳು 150 ಗ್ರಾಮ್ಗೆ 50 ರೂಪಾಯಿ ಹಳೆ ದರ ಇತ್ತು, ಇಲ್ಲಿ ಹೊಸ ದರ ಅಂತ ಹೇಳಿದ್ರೆ 45 ರೂಪಾಯಿ ಆಗ್ತಾ ಇದೆ. ಅಂದರೆ 5 ರೂಪಾಯಿ ಇಲ್ಲಿ ನಿಮಗೆ ಕಡಿಮೆ ಆಗ್ತಾ ಇದೆ. ಅಂದರೆ ಹೊರೆ ಅಂತೂ ಖಂಡಿತ ಕಡಿಮೆ ಆಗುತ್ತೆ ಇಲ್ಲಿ. ಮತ್ತು ಕೇಕ್ಗಳು 200 ಗ್ರಾಮ್ಗೆ 110 ರೂಪಾಯಿ ಹಳೆ ದರ, ಇಲ್ಲಿ ಹೊಸ ದರ 98 ರೂಪಾಯಿ ಇದೆ. ಅಂದರೆ KMF ಉತ್ಪನ್ನಗಳಿವೆಲ್ಲವೂ ಕೂಡ ಹಾಲು ಮೊಸರು ಹೊರತುಪಡಿಸಿ. ನಂದಿನಿ ನೀರು 1 ಲೀಟ್ರಿಗೆ 20 ರೂಪಾಯಿ ಇತ್ತು, ಈಗ ಹೊಸ ದರ 18 ರೂಪಾಯಿ ಆಗ್ತಾ ಇದೆ. ಅಂದರೆ 2 ರೂಪಾಯಲ್ಲಿ ಇಳಿಕೆ ಆಗ್ತಾ ಇದೆ, ಅಂದರೆ ನೀರಿನ ಒಂದು ಮೇಲೆ ಇದು. ಇನ್ನು ಪಾಯಸ ಮಿಶ್ರಣ ಇದೆ ಅಲ್ವಾ, 200 ಗ್ರಾಮ್ 90 ರೂಪಾಯಿ ಹಳೆ ದರ ಇತ್ತು, ಈಗ ಅದು ಸೋಮವಾರದಿಂದ ನಿಮಗೆ 80 ರೂಪಾಯಿಗೆ ಸಿಗುತ್ತೆ, 10 ರೂಪಾಯಿಲಿ ಕಡಿಮೆ ಆಗ್ತಾ ಇದೆ ದರ. ಇನ್ನು ಜಾಮೂನ್ ಮಿಶ್ರಣ ಏನಿದೆ 200 ಗ್ರಾಮ್ಗೆ 80 ರೂಪಾಯಿ ಹಳೆ ದರ ಇತ್ತು, ಹೊಸ ದರ 71 ರೂಪಾಯಿ ಆಗ್ತಾ ಇದೆ. ಅಂದರೆ ನಿಮಗೆ 9 ರೂಪಾಯಿ ಅಲ್ಲಿ ಕಡಿಮೆಗೆ ಅದು ಸಿಗುತ್ತೆ. ಇನ್ನು ಬಾದಾಮ್ ಹಾಲಿನ ಪುಡಿ 200 ಗ್ರಾಮ್ಗೆ 120 ರೂಪಾಯಿ ಇತ್ತು, ಈಗ ಹೊಸ ದರ 107 ರೂಪಾಯಿ ಆಗ್ತಾ ಇದೆ. ಅಂದರೆ ಇವೆಲ್ಲವೂ ಕೂಡ ಸ್ಲ್ಯಾಬ್ಗೆ 12 ಸ್ಲ್ಯಾಬ್ಗೆ ಒಳಪಟ್ಟದ್ದು ಕಂಪ್ಲೀಟಾಗಿ ಕ್ಯಾನ್ಸಲ್ ಆಗಿಬಿಟ್ಟಿದ್ದಾವೆ. ಅಂದರೆ 5ಕ್ಕೆ ಎಲ್ಲವೂ ಕೂಡ. ಇನ್ನು ಕುಕ್ಕೀಸ್ ಏನಿದೆ 100 ಗ್ರಾಮ್ 35 ರೂಪಾಯಿ ಇತ್ತು ಹಳೆ ದರ, ಈಗ ಅದು 31 ರೂಪಾಯಿ ಆಗಿದೆ. ಇನ್ನು ಸ್ಕ್ಯಾಶ್ ವೇ ಡ್ರಿಂಕ್ಸ್ ಏನಿದ್ದಾವೆ ಅದು 200 ml 10 ರೂಪಾಯಿ ಇತ್ತು, ಈಗ ಅದು 9.5 ರೂಪಾಯಿ ಆಗ್ತಾ ಇದೆ. ಅದು 5 ಪೈಸೆ ಅಷ್ಟೇ ಕಡಿಮೆಯನ್ನು ಮಾಡಿದ್ದಾರೆ. ಅದರ ಜೊತೆಗೆ ಬೌನ್ಸ್ ಏನಿತ್ತು 200 ml ಹಳೆ ದರ 15 ರೂಪಾಯಿ ಇತ್ತು, ಹೊಸ ದರ 15ರಲ್ಲಿ ನೋಡಿ ಯಾವುದೇ ಬದಲಾವಣೆ ಇಲ್ಲ. ಇದರಲ್ಲಿ ಕೆಲವೊಂದಿಷ್ಟು ಉತ್ಪನ್ನಗಳು ರೇಟ್ ಹೇಗಿದೆ ಅದು ಹಾಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ರೈಸ್ ಕ್ರಿಪಿ ಮಿಲ್ಕ್ ಚಾಕು 80 ಗ್ರಾಮ್ 65 ರೂಪಾಯಿ ಇತ್ತು, ಈಗ ಹೊಸ ದರ 58 ರೂಪಾಯಿಗೆ ಸಿಗುತ್ತೆ.
ಹಾಗೆ ಏನು ಕೇಂದ್ರ ಸರ್ಕಾರದ ವಿತ್ತ ಸಚಿವಾಲಯ 3/9/2025ರಂದು ಒಂದು ಘೋಷಣೆ ಮಾಡಿ ದಿನಾಂಕ 22/9/2025ರಿಂದ ಜಾರಿಗೆ ಬರುವಂತೆ, ವಿಶೇಷವಾಗಿ ನವರಾತ್ರಿಯಿಂದ ಜಾರಿಗೆ ಬರುವಂತೆ GST ಪ್ರಮಾಣ ಏನಿತ್ತು ಆ GST ಪ್ರಮಾಣವನ್ನು ಕಡಿಮೆ ಮಾಡಿ ಆದೇಶವನ್ನು ಹೊರಡಿಸಿದೆ. ಅದಕ್ಕೆ ಪೂರಕವಾಗಿ ನಮ್ಮ ಕರ್ನಾಟಕ ಹಾಲು ಮಹಾಮಂಡಳನೂ ಕೂಡ ಈಗ ಏನು ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ನಾವು ಮಾಡ್ತಾಯಿದ್ದೀವಿ ಮತ್ತು ಮಾರಾಟ ಮಾಡ್ತಾಯಿದ್ದೀವಿ, ಅದರಲ್ಲಿ ಈಗಾಗಲೇ ಇದ್ದಂತಹ GST ಪ್ರಮಾಣವನ್ನು ಭಾರತ ಸರ್ಕಾರದ ವಿತ್ತ ಸಚಿವಾಲಯ ಏನು ಆದೇಶ ಹೊರಡಿಸಿದೆ ಅದಕ್ಕೆ ಪೂರಕವಾಗಿ ನಾವು ಕೂಡ ಕಡಿಮೆ ಮಾಡಬೇಕು ಅಂಥೇಳಿ ನಮ್ಮ ಕರ್ನಾಟಕ ಹಾಲು ಮಹಾಮಂಡಳ ಆಡಳಿತ ಮಂಡಳಿ ಮತ್ತು ಈ ಸಹಕಾರ ಖಾತೆಯ ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳ ಬಳಿ ಇದೆ. ಜೊತೆಗೆ ನಮ್ಮ ಪಶುಸಂಗೋಪನೆ ಮತ್ತು ರೇಷ್ಮೆ ಸಚಿವರು ಕೂಡ ಅವರ ಇಬ್ಬರ ಜೊತೆಗೆ ಸಮಾಲೋಚನೆ ಮಾಡಿ ನಾವು ಕೂಡ ಭಾರತ ಸರ್ಕಾರದ ಒಂದು ಆದೇಶ ಏನಿದೆ ಅದರ ಪ್ರಕಾರ GSTಯನ್ನು ಕಡಿಮೆ ಮಾಡಿ ಅದನ್ನು ಅನುಷ್ಠಾನ ಮಾಡ್ತಾಯಿದ್ದೇವೆ.